ವ್ಯಕ್ತಿಗತವಾಗಿರುವಂಥ ಹೆಲ್ತ್ ಕೇರ್ಗೆ ಹೆಲ್ತ್ ಸೆಕ್ಯೂರಿಟಿ ಕೊಟ್ಟಿರುವಂಥದ್ದು ಪ್ರಥಮ ಬಾರಿ ಆಯುಷ್ಮಾನ್ ಭಾರತದ ಯೋಜನೆ. ಐದು ಲಕ್ಷ ರೂಪಾಯಿವರೆಗೂ ಒಬ್ಬ ವ್ಯಕ್ತಿಗೆ ಆ ತನ್ನ ಹೆಲ್ತ್ ಕೇರಿಗೆ ಖರ್ಚಾಗುವಂಥ ವೆಚ್ಚವನ್ನು ಕೊಡುವಂಥದ್ದು ಪ್ರಥಮ ಬಾರಿ ಸ್ವತಂತ್ರ ನಂತರ ಯಾರಾದರೂ ಮಾಡಿದರೆ ಅದು ನರೇಂದ್ರ ಮೋದಿಜಿಯವರು ಮಾಡಿದರು. ಐದು ಕೆ ಜಿ ಮೊದಲೆಲ್ಲ ಅದನ್ನು ಕೊಡುವಾಗ ಚಾರ್ಜ್ ಮಾಡ್ತಿದ್ರು. ಆಮೇಲೆ ಕೇವಲ ಟ್ರಾನ್ಸ್ಪೋರ್ಟೇಷನ್ ಮತ್ತು ಸ್ಟೋರೇಜಿಗೆ ಮಾತ್ರ ಮೂರು ರೂಪಾಯಿ ಕೇಂದ್ರ ಸರ್ಕಾರ ಚಾರ್ಜ್ ಮಾಡ್ತಾ ಇತ್ತು. ತಾವು ಫುಡ್ ಮಿನಿಸ್ಟರ್ ಇದ್ರಿ. ಆ ಟ್ರಾನ್ಸ್ಪೋರ್ಟೇಷನ್ ಇದನ್ನು ಈಗ ಸಂಪೂರ್ಣವಾಗಿ ತೆಗೆದುಹಾಕಿದ್ದಾರೆ. ಕೇಂದ್ರ ಸರ್ಕಾರವೇ ಸಂಪೂರ್ಣವಾಗಿ ಫ್ರೀ ಕೊಡುವಂಥ ವ್ಯವಸ್ಥೆ ಮಾಡಿದೆ. ಐದು ಕೆ ಜಿ ಅಕ್ಕಿಯನ್ನು ಕೊಡುವಂಥ ವ್ಯವಸ್ಥೆ ಇವತ್ತು ಕೂಡ ಇದೆ. ಈ ಮಧ್ಯದಲ್ಲಿ ಸಿದ್ದರಾಮಯ್ಯ ಅವರು ಕಳೆದ ಬಾರಿ ಮುಖ್ಯಮಂತ್ರಿ ಇದ್ದಾಗಲೂ ಕೂಡ ಆ ಟ್ರಾನ್ಸ್ಪೋರ್ಟೇಷನ್ನು ಮತ್ತು ಸ್ಟೋರೇಜ್ ಮೂರು ರೂಪಾಯಿ ಏನಿತ್ತು ಅದನ್ನು ರಾಜ್ಯ ಸರ್ಕಾರವೇ ಬ- ಭರಿಸ್ತದೆ, not to the consumer ಅಂತ ಹೇಳಿ ಆ ನಿರ್ಣಯವನ್ನು ಕೂಡ ಅವ್ರು ತೆಗೆದುಕೊಂಡರು. ಆದ್ದರಿಂದ ಕೇಂದ್ರ ಸರ್ಕಾರ ಇವತ್ತು ಏನಾದರೂ ಜನರಲ್ಲಿ ಐದು ಕೆ ಜಿ ಅಕ್ಕಿ ಸಿಗ್ತಾ ಇದ್ದರೆ ಕೇಂದ್ರ ಸರ್ಕಾರದ ಕಾರ್ಯಕ್ರಮ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ಅದನ್ನು ಭರಿಸ್ತಾ ಇದೆ. ಎರಡನೇದಾಗಿ ಮಾನ್ಯ ಸಭಾಧ್ಯಕ್ಷರೇ, ಹೆಲ್ತ್ ಕೇರು ಇವತ್ತು ಪ್ರಥಮ ಬಾರಿ ಕೇಂದ್ರ ಸರ್ಕಾರ ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮಲ್ಲಿ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ಗೆ ಎನ್ ಎಚ್ ಆರ್ ಎಮ್ಮು ಬೇರೆ ಬೇರೆ ಯೋಜನೆಗಳಲ್ಲಿ ಸಾಕಷ್ಟು ಅನುದಾನವನ್ನು central sponsored scheme, central state sponsored scheme ಎರಡು ಸೆಕ್ಟರಲ್ಲಿ ಇರುವಂಥ ಸ್ಕೀಮ್ಗಳು ಸಾಕಷ್ಟಿದ್ದಾವೆ. ಆದರೆ ವ್ಯಕ್ತಿಗತವಾಗಿರುವಂಥ ಹೆಲ್ತ್ ಕೇರ್ಗೆ ಹೆಲ್ತ್ ಸೆಕ್ಯೂರಿಟಿ ಕೊಟ್ಟಿರುವಂಥದ್ದು ಪ್ರಥಮ ಬಾರಿ ಆಯುಷ್ಮಾನ್ ಭಾರತದ ಯೋಜನೆ. ಐದು ಲಕ್ಷ ರೂಪಾಯಿವರೆಗೂ ಒಬ್ಬ ವ್ಯಕ್ತಿಗೆ ಆ ತನ್ನ ಹೆಲ್ತ್ ಕೇರಿಗೆ ಖರ್ಚಾಗುವಂಥ ವೆಚ್ಚವನ್ನು ಕೊಡುವಂಥದ್ದು ಪ್ರಥಮ ಬಾರಿ ಸ್ವತಂತ್ರ ನಂತರ ಯಾರಾದರೂ ಮಾಡಿದರೆ ಅದು ನರೇಂದ್ರ ಮೋದಿಜಿಯವರು ಮಾಡಿದರು. ನಮ್ಮ ರಾಜ್ಯದಲ್ಲಿ ಇವತ್ತು ಒಂದು ಕೋಟಿಗಿಂತ ಹೆಚ್ಚು ಹೆಲ್ತ್ ಕಾರ್ಡ್ ಇದೆ. ಅರವತ್ತು ಲಕ್ಷಕ್ಕಿಂತ ಹೆಚ್ಚು ಕುಟುಂಬಗಳು ಇದರ ಲಾಭವನ್ನು ಈಗಾಗಲೇ ಪಡ್ಕೊಂಡಿದೆ. ಈಗಾಗಲೇ they have taken advantage of Ayushman Bharat. ತಾವು ಯೋಚನೆ ಮಾಡಿ, ಅರವತ್ತು ಲಕ್ಷ ಜನಕ್ಕೆ ಇವತ್ತು ಆರ್ಥಿಕ ನೆರವು ಇಲ್ಲದೇ ಇದ್ದರೆ ಅದು ರಾಜ್ಯ ಸರ್ಕಾರದ ಮೇಲಾಗಲಿ ಅಥವಾ ವ್ಯಕ್ತಿಗತ ಕುಟುಂಬದ ಮೇಲೆ ಎಷ್ಟು ದೊಡ್ಡ ಒಂದು ಹಣದ ಭಾರ ಆಗ್ತಿತ್ತು. ಆ ನೆರವಿಗೆ ಇವತ್ತು ಎನ್ ಡಿ ಎ ಸರ್ಕಾರ, ಮೋದಿಯವರ ಸರ್ಕಾರ ಆಯುಷ್ಮಾನ್ ಭಾರತ್ ಮುಖಾಂತರ ತಂದಿದೆ ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.